ಎಲ್ಲರಿಗೂ ನಮಸ್ಕಾರ, welcome back to SSGowdaVlogs. ಇವತ್ತು ನಾನು ಸೂಪರ್ ಟೇಸ್ಟಿ ಆಗಿರುವಂತಹ ಚಿಕನ್ ಬಿರಿಯಾನಿಯನ್ನು ನನ್ನದೇ ಓನ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಈ ಚಿಕನ್ ಬಿರಿಯಾನಿನ ನೀವೇನಾದರೂ ಒಂದು ಸಲ ತಿಂದರೆ ನಿಜವಾಗ್ಲೂ ಕಳೆದೋಗ್ತೀರಾ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇದಂದರೆ ತುಂಬ ಅಂದರೆ ತುಂಬಾ ಫೇವ್ರೇಟು. ಯಾವುದೇ ರೀತಿ ಮಸಾಲ ಅದು ಇದು ಅಂತ ಏನೂ ಆ್ಯಡ್ ಮಾಡಲ್ಲ. ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಎಲ್ಲರಿಗೂ ಇಷ್ಟ ಆಗೋ ಥರ ಚಿಕನ್ ಬಿರಿಯಾನಿಯನ್ನು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈ ರೀತಿ ಚಿಕನ್ ಬಿರಿಯಾನಿಗೆ ನಮ್ಮ ಮನೆಯಲ್ಲಿ ಬೇರೆ ಥರನೇ ಫ್ಯಾನ್ಸ್ ಇದ್ದಾರೆ. ಎವ್ರಿ ಸಂಡೇ ಇದಂತೂ ಕಂಪಲ್ಸರಿ. ಸೊ ಇದನ್ನು ಯಾವ ರೀತಿ ಮಾಡೋದು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ನಮಗೆ ಬೇಕಾಗಿರುವಂತಹ ಎಲ್ಲನೂ ಸಹ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಹಸಿಮೆಣಸಿಕಾಯಿ, ಒಂದು ಟೊಮೊಟೊ, ಒಂದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟೇ ಸಿಂಪಲ್ಲಾಗಿ ಬೇಕಾಗಿರೋದು. ಇದಿಷ್ಟನ್ನು ರೆಡಿ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಬೇಕಾಗಿರುವಂಥ ಪೌಡ್ರ್ ಏನಿರುತ್ತೆ ಅಂದರೆ ಅರ್ಧ ಸ್ಪೂನ್ ಆಗುವಷ್ಟು ಹಸಿಮೆಣಸಿನ್ಕಾಯಿ ಪುಡಿ, 1 ಇಲ್ಲ 1.5 ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪುಡಿ, 2 ಸ್ಪೂನ್ ಆಗುವಷ್ಟು biriyani ಮಸಾಲ. ಈ biriyani ಮಸಾಲಾನ ಯೂಶ್ವಲಿ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ತೀನಿ. ಇವಾಗ ನಾನು ತೇಜು biriyani ಮಸಾಲವನ್ನು ಯೂಸ್ ಮಾಡ್ತಿದ್ದೀವಿ. ಇನ್ ಕೇಸ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಯಾವುದಾದ್ರೂ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇನ್ನು ಮಿಕ್ಸಿ ಜಾರ್ಗೆ ನಾನು ಇಲ್ಲಿ ಏನು ಬಿಡಿಸಿಟ್ಕೊಂಡಿದ್ದೆ, ಬೆಳ್ಳುಳ್ಳಿ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಹಸಿಮೆಣಸಿಕಾಯಿ, ಇದಷ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಸ್ವಲ್ಪ ರುಬ್ಕೊಂಡು ಅದ್ರದ್ದು ಒಳಗಡೆಗೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ಆ ಕ್ಲಿಪ್ಪಿಂಗ್ಸು ಇಲ್ಲಿ ಮಿಸ್ ಆಗಿದೆ. ಸೊ ನೀವು ಇದಿಷ್ಟನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಪೇಸ್ಟ್ ಆಗೋ ಥರ ರುಬ್ಬಿ ಸೈಡಲ್ಲಿ ಇಟ್ಕೊಳ್ಳಿ. ಇನ್ನು ಬಿರಿಯಾನಿಗೆ ಒಗ್ಗರಣೆ ಹಾಕ್ಲಿಕ್ಕೆ ಅಂತ ಹೇಳಿ ಸ್ಟವ್ ಮೇಲೆ ಒಂದು ಪಾತ್ರೆಯನ್ನು ಇಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವಷ್ಟು ಆಯಿಲನ್ನು ಆ್ಯಡ್ ಮಾಡಿ ಪಲಾವ್ದು ಎಲೆ, ಮೊಗ್ಗು, ಹೂವು ಇದಿಷ್ಟನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಒಂದೊಂದನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಅದು ಫ್ರೈ ಆದಮೇಲೆ ಈರುಳ್ಳಿಯನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ತಾ ಇದ್ದೀನಿ. ಈರುಳ್ಳಿ ಸಾಫ್ಟ್ ಆಗೋವರೆಗೂ ಸಹ ಫ್ರೈ ಮಾಡಿ ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗಿದೆ, ಸ್ವಲ್ಪ ಫ್ರೈ ಆಗಿದೆ ಅಂತ ಅನ್ನಿಸ್ಮೇಲೆ ಅದಕ್ಕೆ ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಹಾಕ್ತಾ ಇದ್ದೀವಿ. ಈ ಟೊಮೊಟೊನ ಬೇಕು ಅಂದರೆ ಹಾಕ್ಕೊಳ್ಬೋದು. ಒಬ್ಬೊಬ್ರಿಗೆ ಟೊಮೊಟೊ ಹಾಕಿದ್ರೆ ಅದ್ರಲ್ಲಿ ಬರುವಂಥ ಹುಳಿ ಫ್ಲೇವರ್ ಏನಿದೆ ಅದು ಎಕ್ಸ್ಟ್ರಾ ಆ್ಯಡ್ ಆನ್ ಥರ ಇರುತ್ತೆ. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗೋದಿಲ್ಲ. ಇದಾದಮೇಲೆ ನಾನು ತೊಳೆದು ಒಂದು ಅರ್ಧ kg ಆಗುವಷ್ಟು ಚಿಕನನ್ನು ಸೈಡಲ್ಲಿ ಇಟ್ಕೊಂಡಿದ್ದೆ. ಇವಾಗ ಆ ಚಿಕನನ್ನು ಹಾಕಿ ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಇಬ್ರಿಗೆ ಆಗುವಷ್ಟು ಮಾಡ್ತಾ ಇರೋದ್ರಿಂದ ನಾನು ಜಸ್ಟ್ 400 ಗ್ರಾಮ್ಸ್ ಅಷ್ಟೇ ಅನಿಸುತ್ತೆ ನಾನು ಚಿಕನನ್ನು ಇಲ್ಲಿ ತೊಗೊಂಡಿರೋದು. ಅದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿಯನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ತಾಯಿದ್ದೀವಿ. ಚೆನ್ನಾಗಿ ನೀರು ಬಿಟ್ಕೊಳ್ಬೇಕು. ಆ ರೀತಿ ಫ್ರೈ ಮಾಡಾದಮೇಲೆ ಇವಾಗ ನಾವು ರುಬ್ಬಿ ಇಟ್ಕೊಂಡಿದ್ದೋ ನೋಡಿ, ಹಸಿಮೆಣಸಿಕಾಯಿ ಪೇಸ್ಟ್ ಇದೆ ನೋಡಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಪೇಸ್ಟು, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದಾದ ನಂತರ ಅದಕ್ಕೆ ಮಸಾಲನ ಸೈಡಲ್ಲಿ ಇಟ್ಕೊಂಡಿದ್ವು ಅಲ್ವಾ, ಅದಷ್ಟನ್ನು ಹಾಕಿ ಫ್ರೈ ಮಾಡಿ. ಇದಿಷ್ಟೇ ಸಾಕು, ಬೇರೆ ಏನು ಮಸಾಲನೂ ಆ್ಯಡ್ ಮಾಡೋದು ಬೇಕಾಗಿಲ್ಲ. ತುಂಬ ಟೇಸ್ಟಿಯಾಗಿ biriyani ಬರುತ್ತೆ. ಒಂದು ಕಪ್ ಆಗುವಷ್ಟು ಅಂದರೆ ಒಂದು 2-3 ಸ್ಪೂನ್ ಆಗುವಷ್ಟು ಮೊಸರನ್ನ ಆ್ಯಡ್ ಮಾಡಿ, ನಿಮ್ಮ ಹತ್ರ ಇದ್ದರೆ ಆ್ಯಡ್ ಮಾಡಿ. ಇದನ್ನು ಆ್ಯಡ್ ಮಾಡೋದ್ರಿಂದ ಎಕ್ಸ್ಟ್ರಾ ಟೇಸ್ಟು ಸಖತ್ತಾಗಿರುತ್ತೆ.
ಇವಾಗ 2 ಗ್ಲಾಸ್ ಅಕ್ಕಿಯನ್ನು ಸೈಡಲ್ಲಿ ತೊಳೆದಿಟ್ಟಿದ್ದೆ ಅಲ್ವಾ, ಅದನ್ನು ಈಗ ಈ ಮಸಾಲೆ ಒಳಗಡೆನೆ ಹಾಕಿ ಸ್ವಲ್ಪ ಈ ಮಸಾಲೆ ಜೊತೆ ಫ್ರೈ ಮಾಡಬೇಕು. ಅಂದರೆ ಒಂದೆರಡು ನಿಮಿಷನಾದ್ರೂ ಸಹ ಬೇಯಲಿಕ್ಕೆ ಅಂತ ಬಿಡಿ. ಅದಾದಮೇಲೆ ಎಷ್ಟು ಅಕ್ಕಿಯನ್ನು ತೊಗೊಂಡಿರ್ತೀರ ಅಷ್ಟು ಅಕ್ಕಿಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕಿ. ಇನ್ ಕೇಸ್ 2 ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ತೊಗೊಂಡಿದ್ರೆ ನಾವು 3.5 ಗ್ಲಾಸನ್ನು ನೀರನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿನೂ ಸಹ ತುಂಬ ಅನ್ನ ಆಗೋದು ಬಿರಿಯಾನಿ ಏನಿರುತ್ತೆ ಅದು ಅಗ್ಲು ಥರ ಇರುತ್ತೆ. ಈಗ ಅದಕ್ಕೆ ನಾನು ಒಂದು ಅರ್ಧ ನಿಂಬೆಹಣ್ಣನ್ನು ಹಾಕಿ ಕೊನೆಗೆ ಆ್ಯಡ್ ಆನ್ ಟೇಸ್ಟ್ ಅನ್ನೋ ಥರ 1 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ, ಯಾಕೆಂದರೆ ಆಲ್ರೆಡಿ ಚಿಕನ್ಗೆ ಉಪ್ಪು ಹಾಕಿರ್ತೀವಲ್ವ. ಅದಾದಮೇಲೆ ಒಂದು ವಿಷಲ್ ಆಗೋಕ್ಕೆ ಅಂತ ಬೇಡಿ. ನೀವು ಇನ್ ಕೇಸ್ ಇಮಿಡಿಯೇಟಾಗಿ ಓಪನ್ ಮಾಡಬೇಕು ಅಂದರೆ 2 ವಿಷಲ್ಸ್ನ ತೊಗೊಳ್ಳಿ, ಇಲ್ಲ ಒಂದು ವಿಷಲನ್ನು ಹಾಕಿ ಕುಕ್ಕರ್ ಆರೋವರೆಗೆ ಬಿಟ್ಟು ಅದಾದಮೇಲೆ ಓಪನ್ ಮಾಡಿ. ನೋಡ್ತಾ ಇದ್ದೀರಾ ಅಲ್ವಾ, ಬಿರಿಯಾನಿ ಎಷ್ಟು ಕಡಿಮೆ ಐಟಮ್ಸಲ್ಲಿ ಎಷ್ಟು ಸಖತ್ತಾಗಿ ಬಂದಿದೆ. ಅರೋಮಾ ಅಂತೂ ನಿಜವಾಗ್ಲೂ ನಮ್ಮ ಕೈಲಿ ಕಂಟ್ರೋಲೇ ಮಾಡೋಕ್ಕಾಗ್ತಿರ್ಲಿಲ್ಲ. ಎಷ್ಟೊತ್ತಕ್ಕೆ ಅದನ್ನು ಪ್ಲೇಟ್ಗೆ ಹಾಕೊಂಡು ತಿಂತೀವಿ ಅನ್ನೋ ಥರ ಇತ್ತು. ಈ ರೀತಿಯಾಗಿ ಸಿಂಪಲಾಗಿ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿಯಾಗಿಯೂ ಇರುತ್ತೆ. ಮತ್ತು ಆಯಿಲ್ನ ನೀವು ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಆಯಿಲ್ನ ಹೆವಿ ಹಾಕಲೇಬೇಕು ಬಿರಿಯಾನಿಗೆ ಅಂತ ಏನಿಲ್ಲ. ನಾನಿಲ್ಲೊಂದು 2 ಸ್ಪೂನು 2.5 ಸ್ಪೂನ್ ಅಷ್ಟೇ ಹಾಕಿರೋದು. ನೀವೇ ನೋಡ್ತಾ ಇದ್ದೀರಾ ಅಲ್ವಾ, ಅಕ್ಕಿ ಎಲ್ಲ ಎಷ್ಟು, ಅನ್ನ ಎಲ್ಲ ಎಷ್ಟು ಅಗ್ಲಾಗಿ ಚೆನ್ನಾಗಿ ಬಂದಿದೆ, ಕಲರು ಆಗಿರ್ಬೋದು. ಇನ್ನು ಅದನ್ನು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ತಿಂತಾ ಇದ್ದರೆ ನಿಜವಾಗ್ಲೂ ರುಚಿ ಅಂತೂ ನೆಕ್ಸ್ಟ್ ಲೆವೆಲ್ಲು. ಈ ರೀತಿಯಾಗಿ ಒಂದ್ಸಲನಾದರೂ ಮಾಡಿ ನೋಡಿ, ನಿಮ್ಮ ಮನೇಲೂ ಸಹ ಇಷ್ಟ ಆಗುತ್ತೆ. ಕಡಿಮೆ ಮಸಾಲವನ್ನು ಯೂಸ್ ಮಾಡಿ ಟೇಸ್ಟಿಯಾಗಿರುವಂತಹ ಬಿರಿಯಾನಿ ನೋಡ್ತಿದ್ದ ಹಾಗೇ ಬಾಯಲ್ಲಿ ನೀರು ಬರ್ತಾ ಇದೆ, ಎಷ್ಟೊತ್ತಿಗೆ ತಿಂತೀವಿ ಅಂತ. ನಾವು ಬಿರಿಯಾನಿ ರೆಡಿ ಮಾಡಿದ್ದಾಯಿತು, ಇನ್ನು ಪ್ಲೇಟ್ಗೆ ಹಾಕೊಂಡು ತಿಂತಾ ಇದ್ದೀವಿ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.